ಗೊತ್ತುಂಟಲ್ಲ, ನಮ್ಮ ಮನೆಗೆ ಕಾಂಡಾಯಿ ಮೀನು ತಂದರೆ ಎರಡು ಮೀನು, ಅದೊಂದು ಅರ್ಧ ಕೆಜಿ ಆಗ್ಬೋದು. ಅದರದ್ದು ಇವತ್ತು ರೆಸಿಪಿ ಮಾಡುವ. ಈ ಮೀನು ಉಂಟಲ್ಲ, ಕ್ಲೀನ್ ಮಾಡಿ ಅಲ್ಲೇ ತಂದದ್ದು, ಅದು ನಮಗೆ ಸುಲಭ ಆಗ್ತದೆ ಕ್ಲೀನ್ ಮಾಡಿ ತಂದರೆ. ನೋಡಿ ಈ ರೀತಿ ಉಂಟು. ಎರಡು ಮೀನು ಉಂಟು, ಅದರ ತಲೆ ಮತ್ತು ಇದನ್ನೆಲ್ಲ ಹಾಕಲಿಲ್ಲ ನಾನು, ಮಧ್ಯಭಾಗ ಮಾತ್ರ ತಗೊಂಡು ಬಂದದ್ದು. ನೋಡಿ ಇದು ಚಂದ ಮಾಡಿ ಕ್ಲೀನ್ ಮಾಡಿ ತಂದದ್ದು. ಈಗ ನೀರು ಹಾಕಿ ಈಗ ಮೀನಿಗೆ ಮಸಾಲೆ ರೆಡಿ ಮಾಡುವ. ಇಲ್ಲಿ ಆರು ಮೆಣಸನ್ನು ತಗೊಂಡಿದ್ದೇನೆ, ಆರು ಸಾಕು. ಇದು ಖಾರ ಇಲ್ಲ, ಖಾರ ಇದ್ರೆ ಒಂದು ನಾಲ್ಕು ಕೂಡ ಸಾಕು. ಇಲ್ಲದ್ರೆ ನಾನು ಹದಿನೈದು ಮೆಣಸು ಹಾಕ್ತೇನೆ ಇಷ್ಟು ಮೀನಿಗೆ. ಮೂರು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಒಂದು ಹದಿನೈದು ಬೀಜ ಮೆಂತ್ಯ. ನೋಡಿ ಇದನ್ನು ಕೂಡ ಎಣ್ಣೆ ಹಾಕದೆ ಹುರಿದು ಬಂದದ್ದು. ಇಷ್ಟನ್ನು ಎಲ್ಲವನ್ನು ಕೂಡ ಎಣ್ಣೆ ಹಾಕದೆ ಹುರಿದು ಬಂದದ್ದು. ಒಂದು ಈರುಳ್ಳಿ, ಚಿಕ್ಕ ಒಂದು ಈರುಳ್ಳಿ, ನಾಲ್ಕು ಸಲ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು ನೋಡಿ, ಜಾಸ್ತಿ ಇಲ್ಲ ಸ್ವಲ್ಪ, ಒಂದು ಅರ್ಧ ಚಮಚದಷ್ಟು ಅರಶಿನ ಹುಡಿ. ಈಗ ಪದಾರ್ಥ ಮಾಡುವಾಗ ಮೆಂತ್ಯ ಹಾಕಲೇಬೇಕು, ಯಾಕೆಂದ್ರೆ ತುಂಬಾ ತಂಪು ಮೆಂತ್ಯ ಈ ಬೇಸಿಗೆಯಲ್ಲಿ, ತುಂಬಾ ಬಿಸಿಲೆಲ್ಲ ಹಾಗೆ. ಒಂದು ಚಿಕ್ಕ ತೆಂಗಿನಕಾಯಿ ಅಂತ ತಗೊಂಡು ತುರಿದು ತಂದದ್ದು. ಈ ಬೇಸಿಗೆ ಉಂಟಲ್ಲ, ಖಾರ ಪದಾರ್ಥ ತಿನ್ನಬಾರ್ದು. ಖಾರ ಪದಾರ್ಥ ತಿಂದ್ರೆ ಉರಿ ಮೂತ್ರ ಸ್ಟಾರ್ಟ್ ಆಗ್ತದೆ, ಅದಕ್ಕೆ ಬೇಕಾಗಿ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ನೋಡಿ, ರುಬ್ಬಿ ತಂದ ಮಸಾಲ ಡೈರೆಕ್ಟ್ ಆಗಿ ಇಡುವುದು ಒಲೆಗೆ. ಹದ ನೋಡುವ, ದಪ್ಪ ಉಂಟು, ಸ್ವಲ್ಪ ನೀರು ಹಾಕ್ಬೇಕು, ಸ್ವಲ್ಪ ತೆಳು ಆಗ್ಬೇಕು. ದಪ್ಪ ಆಯ್ತು ನೋಡಿ, ಸ್ವಲ್ಪ ನೀರು ಹಾಕುವ. ಈ ಪದಾರ್ಥಕ್ಕೆ ಉಂಟಲ್ಲ ಎಣ್ಣೆ ಎಂತ ಹಾಕ್ಲಿಕ್ಕಿಲ್ಲ, ಹಾಗೇನೆ ಪದಾರ್ಥ ಮಾಡಿ ನಿಮಗೆ ತೋರಿಸುವ ಇವತ್ತು. ಇದರಲ್ಲಿ ಒಂದು ಟೊಮೆಟೊ ಉಂಟು, ಒಂದು ಈರುಳ್ಳಿ ಉಂಟು. ಇದನ್ನು ಹಸಿ ಹೀಗೆ ಹಾಕುವ, ಎಂತ ಫ್ರೈ ಮಾಡಲಿಕ್ಕೆ ಎಂತ ಇಲ್ಲ. ಉಪ್ಪು ಕೂಡ ಹಾಕುವ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯಿತು. ಉಪ್ಪು ಕೂಡ ಜಾಸ್ತಿ ಆಗಬಾರ್ದು, ಮತ್ತೆ ಜಾಸ್ತಿ ಉಪ್ಪು ಕೂಡ ತಿನ್ನಬಾರ್ದು. ಇಲ್ಲ ತಿಂದರೆ ಕೂಡ ಉಂಟು ಒಂದೊಂದು ಕೆಲವು ಪದಾರ್ಥ ಜಾಸ್ತಿ ಉಪ್ಪು ಆಗ್ತದೆ. ಈಗ ಬೇಸಿಗೆ ಎಲ್ಲ ಜಾಸ್ತಿ ನೀರು ಕುಡಿಬೇಕು, ಚಂದ ಮಾಡಿ ಕುದಿ ಬರಲಿ, ಟೊಮೆಟೊ ಈರುಳ್ಳಿ ಎಲ್ಲ ಬೇಯಬೇಕು. ಒಂದು ಐದು ನಿಮಿಷ ಚಂದ ಮಾಡಿ ಕುದಿ ಬಂದಿದೆ. ಐದು ನಿಮಿಷ ಕುದಿ ಬರಬೇಕು, ಯಾಕೆ ಗೊತ್ತುಂಟು, ಅದು ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿದೆ ಅಲ್ಲ, ಅದು ಬೇಯಬೇಕಲ್ಲ ಹಾಗೆ. ಈಗ ಅದಕ್ಕೆ ಮೀನು ಹಾಕುವ. ನೋಡಿ ಮೀನನ್ನು ಕ್ಲೀನ್ ಮಾಡಿ ತಂದದ್ದು. ಮೀನನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡುವ. ಈ ಮೀನು ಎಂತ ಆಗುದಿಲ್ಲ, ಅಷ್ಟು ಬೇಗ ಕರಗುದಿಲ್ಲ. ಕಡಿಮೆ ಒಂದು ನಾಲ್ಕು ನಿಮಿಷ ಬೇಯಲಿ. ಮೀನನ್ನು ಕುದಿಲಿಕ್ಕೆ ಇಟ್ಟು ಒಂದು ನಾಲ್ಕು ನಿಮಿಷ ಆಯಿತು. ಈಗ ಮೀನು ಕೂಡ ಬೆಂದಿದೆ. ಇನ್ನು ತಾರಾಮರ ಇದು ಸೌಟನ್ನು ಹಾಕುದು ಬೇಡ, ಯಾಕೆಂದ್ರೆ ಅದು ಮತ್ತೆ ಹುಡಿ ಆಗ್ತದೆ, ಇನ್ನೂ ಹುಡಿ ಆಗ್ತದೆ. ಬೇಸಿಗೆ ಈ ರೀತಿ ಪದಾರ್ಥ ಮಾಡಿ ನೋಡಿ, ಖಾರ ಇಲ್ಲ, ಖಾರ ಕೂಡ ಕಡಿಮೆ, ಖಾರ ಜಾಸ್ತಿ ತಿನ್ನೋದು ಬೇಡ ಈಗ, ಜಾಸ್ತಿ ಬಿಸಿಲೆಲ್ಲ ಹಾಗೆ. ಮತ್ತೆ ತುಂಬಾ ರುಚಿಯಾಗಿರ್ತದೆ ಈ ಪದಾರ್ಥ, ಎಣ್ಣೆ ಕೂಡ ಸ್ವಲ್ಪ ಸಹ ಹಾಕದೆ ಮಾಡುವಂತ ಪದಾರ್ಥ. ಯಾವ ಮೀನಲ್ಲಿ ಕೂಡ ಈ ರೀತಿ ಪದಾರ್ಥ ಮಾಡ್ಬೋದು. ಕುಚ್ಚಲಕ್ಕಿ ಅನ್ನ ಮತ್ತೆ ಈ ಮೀನು ಸಾರು.
ಮೊನ್ನೆ ನೋಡಿ ಗೋಣಿಯಿಂದ ತೆಗೆದ ಅರಶಿನ ನಿಮಗೆ ತೋರಿಸಿದ್ದೇನಲ್ಲ, ಅದೇ ನೋಡಿದ್ದು. ಇದನ್ನು ತುಂಡು ಚಿಕ್ಕ ಚಿಕ್ಕ ತುಂಡು ಮಾಡಿ ಒಣಗಿಸಿ ಇಟ್ಟಿದ್ದೇನೆ ನೋಡಿ. ಇದು ಗೋಣಿಯಲ್ಲಿ ತೆಗೆದ ಅರಶಿನ. ಇನ್ನು ಇದನ್ನು ಹುಡಿ ಮಾಡಲಿಕ್ಕೆ ಕೊಡ್ಬೋದು, ಇಲ್ಲಾಂದ್ರೆ ನಿಮಗೆ ಮಿಕ್ಸಿಯಲ್ಲಿ ಕೂಡ ಹುಡಿ ಮಾಡೋದು. ಹೀಗೆ ಆಗಬೇಕು ಅರಶಿನ, ಇಷ್ಟು ಒಣಗಬೇಕು ನೋಡಿ. ಐದು ಆರು ದಿವಸ ಒಣಗಿಸಿ ಇಟ್ಟದ್ದು ನಾನು. ಈ ರೀತಿ ತುಂಡಾಗಬೇಕು ಅರಶಿನ. ಚಿಕ್ಕ ಚಿಕ್ಕ ತುಂಡು ತೆಳು ತುಂಡು ಮಾಡಿದೆ ನೋಡಿ. ಐದು ಆರು ದಿವಸ ಒಣಗಬೇಕು ಬಿಸಿಲಲ್ಲಿ. ಈ ರೀತಿ ಆಗ್ತದೆ ಅರಶಿನ. ಈ ರೀತಿ ಜಾಸ್ತಿ ಒಣಗಬೇಕು. ಒಣಗ ಇದ್ರೆ ಉಂಟಲ್ಲ, ನೀವು ಅರಶಿನ ಹುಡಿ ಮಾಡ್ತೀರಲ್ಲ, ಹುಡಿ ಮಾಡಿಟ್ಟರೆ ಹಾಳಾಗ್ತದೆ ನೋಡಿ. ಅದಕ್ಕೆ ಇವಾಗ ಈ ರೀತಿ ಒಣಗಿದ್ರೆ ನಿಮಗೆ ವರ್ಷಗಟ್ಟಲೆ ಅರಶಿನ ಹುಡಿ ಹಾಳಾಗುದಿಲ್ಲ ನೋಡಿ. ಕರುಕುರು ಆಗಬೇಕು ಹುಡಿ ಮಾಡುವಾಗ. ಈ ರೀತಿಯ ಗೋಣಿ ಚೀಲ ತಗೊಂಡ್ರೆ ಆಯ್ತು ಅರಶಿನ ಗಿಡವನ್ನು ನೆಡ್ಲಿಕ್ಕೆ. ಗೋಣಿ ಚೀಲ ಮತ್ತೆ ಯಾವುದು ಕೂಡ ಆಗ್ತದೆ ನಿಮಗೆ. ಚಟ್ಟಿ ಆಗ್ತದೆ, ಚಟ್ಟಿಯಲ್ಲಿ ಕೂಡ ನೆಡ್ಬೋದು. ನಿಮಗೆ ತೋರಿಸಿದ್ದೇನಲ್ಲ ನಾವು ಮೊನ್ನೆ, ಅದನ್ನು ಗೋಣಿ ಚೀಲದಲ್ಲಿ ನೆಟ್ಟದು ಕಳೆದ ವರ್ಷ. ಅಷ್ಟು ಸಿಕ್ಕಿದೆ ನೋಡಿ ಅರಶಿನ. ಈಗ ಸಹ ಇದನ್ನು ನೆಟ್ಟು ತೋರಿಸ್ತೇನೆ ನಿಮಗೆ. ಒಂದು ಗೋಣಿ ಚೀಲ ಆಗ್ತದೆ ನೋಡಿ, ಇದು ಅಕ್ಕಿ ತಂದ ಗೋಣಿ ಚೀಲ. ಇದನ್ನು ಸ್ವಲ್ಪ ಚಿಕ್ಕದು ಮಾಡ್ಬೇಕು ಮಡಿಚಿ, ಇಷ್ಟು ದೊಡ್ಡದು ಬೇಡ. ಈ ರೀತಿ ಮಡಿಚಿದ್ರೆ ಆಯ್ತು, ಒಳಗೆ ಹಾಕಿ ಹೀಗೆ ನೋಡಿ. ಈ ರೀತಿ ಇದ್ರೆ ಕೈಯನ್ನೆಲ್ಲ ಈಗ ಒಳಗೆ ಹಾಕ್ಬೇಕು. ತುಂಡು ಸಹ ಮಾಡ್ಬೋದು, ತುಂಡು ಮಾಡಿದ್ರೆ ಸ್ವಲ್ಪ ತೆಳು ಆಗ್ತದೆ. ಅದಕ್ಕೆ ಬಗ್ಗೆ ಈ ರೀತಿ ಒಳಗೆ ಹಾಕಿದ್ರೆ ಒಳ್ಳೇದು. ಸ್ವಲ್ಪ ಚಿಕ್ಕ ಗೋಣಿ ಮಾಡಿದ್ರೆ ಆಯ್ತು ನೋಡಿ. ಈ ರೀತಿ ಸ್ವಲ್ಪ ಅಡಿಕೆ ಸಿಪ್ಪೆ ಇದಕ್ಕೆ ಈ ಗೋಣಿಗೆ ಹಾಕುವ, ಜಾಸ್ತಿ ಬೇಡ. ಮತ್ತೆ ನಿಮಗೆ ಉಂಟಲ್ಲ ಇದು ಎಲೆ ಒಣಗಿದ ಎಲೆ ಸಿಗ್ತದೆ, ಅದು ಕೂಡ ಆಗ್ತದೆ. ಯಾಕೆ ಗೊತ್ತುಂಟು ಅದು ಹಾಕೋದು? ಅದು ಇಲ್ಲದ್ರೆ ಉಂಟಲ್ಲ ನೀರೆಲ್ಲ ಅಲ್ಲಿ ಇದು ಆಗ್ತದೆ, ಸ್ಟಾಪ್ ಆಗ್ತದೆ, ಕೆಳಗೆ ಹೋಗುದಿಲ್ಲ, ಇಳಿದು ಅದು ಇಳಿದು ಹೋಗುದಿಲ್ಲ. ಅದಕ್ಕೆ ಬೇಕಾಗಿ ಸ್ವಲ್ಪ ಹಾಕುದು. ಇಷ್ಟು ಅಡಿಕೆ ಸಿಪ್ಪೆ ಹಾಕಿದರೆ ಇದರ ಬದಲು ನಿಮಗೆ ಒಣಗಿದ ಎಲೆ ಬರ್ತದೆ ಅಲ್ಲ, ಅದು ಕೂಡ ಆಗ್ತದೆ. ಇದರದ್ದು ಎಂತ ದಾಸವಾಳ ಎಲೆ, ಯಾವುದು ಎಲೆ ಕೂಡ ಸಿಗ್ತದೆ ಮಾರ್ಗ ರೋಡಲ್ಲಿ ಸೈಡಲ್ಲಿ ಇದ್ರೆ ಸ್ವಲ್ಪ ತಂದು ಹೀಗೆ ಹಾಕಿದ್ರೆ ಆಯ್ತು.
ಸಿಪ್ಪೆ ಇಷ್ಟು ಹಾಕಿದ್ದೇನೆ ಸ ಹಾಂ.
ನೋಡಿ ಈ ಗೋಣಿಯಲ್ಲಿ ಅಡಿಕೆ ಸಿಪ್ಪೆ ಉಂಟಲ್ಲ, ಇಷ್ಟು ಹಾಕಿದ್ದೇನೆ, ಸ್ವಲ್ಪ ಹಾಕಿದ್ದು. ಮತ್ತೆ ಎಲೆ ಎಂತ ಕೂಡ ಆಗ್ತದೆ ಹಾಕಿದ್ರೆ, ಇಷ್ಟು ಹಾಕಿದ್ರೆ ಸಾಕು, ಸ್ವಲ್ಪ ಹಾಕುದು. ಆಮೇಲೆ ಮಣ್ಣು ಹಾಕಿದ್ರೆ ಆಯ್ತು. ಮಣ್ಣು ಕೂಡ ಜಾಸ್ತಿ ಬೇಡ, ಒಂದು ಮುಕ್ಕಾಲು ಭಾಗದಷ್ಟು ಹಾಕಿದ್ರೆ ಆಯ್ತು. ಮುಕ್ಕಾಲು ಭಾಗದಷ್ಟು ಮಣ್ಣು ಹಾಕಿದ್ದೇನೆ, ಜಾಸ್ತಿ ಇಷ್ಟು ಹಾಕುದು ಬೇಡ, ಅಷ್ಟು ಸಾಕು ಮಣ್ಣು ಹಾಕಿದ್ರೆ. ಇನ್ನು ನೆಟ್ಟು ಬಿಡು ನೋಡಿ, ಇಲ್ಲಿ ಅರಶಿನ ತಂದೇನೆ, ಇಷ್ಟು ಸಾಕು. ಈಗ ಉಲ್ಟಾ ನೆಡಬಾರ್ದು, ಈಗ ತುದಿ ಭಾಗ ಉಂಟಲ್ಲ, ಈಗ ಮೇಲೆ ನೆಡಬೇಕು ನೆಡುವಾಗ. ನೋಡಿ ಇಲ್ಲಿ ತುದಿ ಭಾಗ ಮೇಲೆ ನೋಡಿ, ಈ ರೀತಿ. ಈಗ ನೆಡಬಾರ್ದು, ಈಗ ಮಾಡಿದರೆ ಉಲ್ಟಾ ಉಲ್ಟಾ ನೆಡಬಾರ್ದು. ಹೀಗೆ ತುದಿ ಭಾಗ ಮೇಲೆ ಮಾಡಿ ನೆಟ್ಟರೆ ಆಯಿತು. ನೋಡಿ ಇದು ತುದಿ ಭಾಗ, ಇದು ಕೆಳಗೆ ನಿಂತರೆ ಆಯಿತು. ಈ ರೀತಿ ನೆಟ್ಟು ಬಿಡೋದು ನೋಡಿ. ಇದು ಸಹ ಹೀಗೆ, ಇದು ತುದಿ ಭಾಗ ನೋಡಿ, ಗೊತ್ತಾಗ್ತದೆ ನಾವು ಸ್ವಲ್ಪ ಚಿಗುರು ಬಂದಾಗೆ ಉಂಟು ನೋಡಿ ಇಲ್ಲಿ. ನೋಡಿ ಒಂದು ಸ್ವಲ್ಪ ಸಾಕಾಗ್ತದೆ, ನಾನು ಸ್ವಲ್ಪ ಜಾಸ್ತಿ ತಂದೇನೆ. ಇದು ಚಿಕ್ಕ ಗೋಣಿ ನಿಮಗೆ ಗೋಣಿ ಚೀಲ, ಸ್ವಲ್ಪ ದೊಡ್ಡ ಗೋಣಿ ಆದರೆ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ಜಾಸ್ತಿ ಮಣ್ಣು ಕೂಡ ಬೇಕಾಗ್ತದೆ, ಸ್ವಲ್ಪ ಜಾಸ್ತಿ ಮಣ್ಣು ಹಾಕಿ ನೆಟ್ಟರೆ ಆಯಿತು. ಜಾಸ್ತಿ ಎಂತ ಕೆಲಸ ಇಲ್ಲ ನೆಟ್ಟು ಬಿಡಲಿಕ್ಕೆ. ಈಗ ನೀವು ನೆಟ್ಟು ಬಿಟ್ಟರೆ ಉಂಟಲ್ಲ ನೀರು ಹಾಕಬೇಕಾಗ್ತದೆ, ಇಲ್ಲದ್ರೆ ಉಂಟಲ್ಲ ಮೇ ಜೂನಲ್ಲಿ ನೆಟ್ಟರೆ ನಿಮಗೆ ಮಳೆ ಬರುವಾಗ ಅದು ಕೂಡ ಹಾಗೆ ಕೂಡ ಆಗ್ತದೆ. ಮತ್ತು ಸ್ವಲ್ಪ ಸಮಯ ಚಿಗುರು ಬಂದ ಮೇಲೆ ಅದಕ್ಕೆ ಸ್ವಲ್ಪ ಇದು ಶುಂಠನ ಅಂದರೆ ಸುಡು ಮಣ್ಣು, ಇಲ್ಲದ್ರೆ ಸ್ವಲ್ಪ ಬೂದಿ ಅದನ್ನೆಲ್ಲ ಹಾಕಿ ಹಾಕಿದ್ರೆ ಕೂಡ ಒಳ್ಳೆ ಚಂದ ಮಾಡಿ ಬೆಳೆಯುತ್ತದೆ ಇದು. ಸಿಟಿಯಲ್ಲಿ ಇದ್ದವರಾದ್ರೆ ಬೂದಿ ಸುಡು ಮಣ್ಣು ಬೇಕಂತಲೇ ಇಲ್ಲ, ನಮ್ಮ ಹಾಗೆ ಹಳ್ಳಿಯಲ್ಲಿ ಇದ್ದವರಿಗೆ ಮಾತ್ರ ಒಂದು ಮಣ್ಣು ಸುಡು ಮಣ್ಣು ಹಾಕಿದ್ರೆ ಒಳ್ಳೆಯದು. ನಿಮಗೆ ಹೀಗೆ ಕೂಡ ಆಗ್ತದೆ ಹಾಕಿದ್ರೆ, ಖಾಲಿ ಮಣ್ಣಲ್ಲಿ ಕೂಡ ಆಗ್ತದೆ. ಮತ್ತೆ ಸ್ವಲ್ಪ ಇದನ್ನು ಹಾಕಿ ಬಿಡುವ, ಇಲ್ಲದೆ ಉಂಟಲ್ಲ ಗಟ್ಟಿ ಗಟ್ಟಿ ಆಗ್ತದೆ, ಅದಕ್ಕೆ ಬೇಕಾಗಿ. ಮತ್ತೆ ಜೀವ ಆಗಿ ಮೇಲೆ ಬರ್ತದೆ ಗಿಡ. ಇದರ ಬದಲು ನಿಮಗೆ ಎಲೆ ಕೂಡ ಹಾಕಿದ್ರೆ ಆಯಿತು, ಸ್ವಲ್ಪ ಇದ್ರೆ, ಇಲ್ಲದೆ ಹೀಗೆ ಕೂಡ ಆಗ್ತದೆ, ಎಂತ ಆಗುದಿಲ್ಲ. ದಾಸವಾಳ ಎಲೆ ಎಂತಾದ್ರೂ ಇರ್ತದಲ್ಲ, ಅದನ್ನ ಎಂತಾದ್ರೂ ಹಾಕಿ ಬಿಟ್ಟರೆ ಆಯ್ತು. ಈ ರೀತಿ ಸ್ವಲ್ಪ ನೀರು ಹಾಕಿ ಬಿಡು. ಮತ್ತೆ ಸಿಟಿಯಲ್ಲಿ ಉಂಟು ನೀರು ಡೈಲಿ ನೀವು ಹಾಕ್ಬೇಕಾಗ್ತದೆ ಸ್ವಲ್ಪ. ಒಮ್ಮೆ ಅದು ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ, ಮಳೆ ಬಂದರೆ ನೀರು ಹಾಕ್ಬೇಕು ಅಂತಲೇ ಇಲ್ಲ ನೋಡಿ. ಈಗ ತೂತು ಮಾಡ್ಬೇಕು, ಯಾಕೆಂದ್ರೆ ಅದು ಇಲ್ಲಿ ನೀರು ಹೋಗ್ಬೇಕು, ನೀರು ಅಲ್ಲೇ ನಿಂತರೆ ಕೊಳೆತು ಹೋಗ್ತದೆ ನಮಗೆ. ನೋಡಿ ಹೀಗೆ ಸ್ವಲ್ಪ ತೂತು ಮಾಡಿದರೆ ನೀರು ಮಾತ್ರ ಇದರಲ್ಲಿ ಇರಬಾರ್ದು, ನಿಂತರೆ ಅದು ಅಂದರೆ ಎಲ್ಲ ಕೊಳೆತು ಹೋಗ್ತದೆ. ಅದಕ್ಕೆ ಬೇಕಾಗಿ ಸ್ವಲ್ಪ ಎಲ್ಲ ಕಡೆ ಸ್ವಲ್ಪ ತೂತು ಮಾಡಿದರೆ ಆಯಿತು. ಹೊರಗೆ ನೆಟ್ಟರೆ ಕೂಡ ಹಾಗೆ, ನೀರಿದ್ದ ಅಲ್ಲಿ ನೆಡಬಾರ್ದು, ಜಾಸ್ತಿ ನೀರು ಅಲ್ಲೇ ನಿಲ್ಬಾರ್ದು, ಅಲ್ಲೇ ನಿಂತರೆ ಮಾತ್ರ ಕೊಳೆತು ಹೋಗುದು. ಈ ರೀತಿ ನಿಮಗೆ ನೆಟ್ಟು ಬಿಟ್ಟರೆ ಬರುವ ವರ್ಷ ಜನವರಿ ಅಥವಾ ಫೆಬ್ರವರಿ ಗೆಡ್ಡೆ ಸಿಗ್ತದೆ. ಈ ರೀತಿ ನೆಟ್ಟು ಬಿಡಿ. ನಿಮಗೆ ಅರಶಿನ ತಗೊಂಡಿದ್ದು ತುಂಬ ಜನ ತಗೊಂಡಿದ್ದಾರೆ. ಇದೇ ರೀತಿ ನೆಟ್ಟು ಬಿಟ್ಟರೆ ಆಯಿತು, ನೀವು ಎಂತ ಮಾಡಲಿಕ್ಕಿಲ್ಲ ನೋಡಿ, ಇಷ್ಟೇ ನೆಡ್ಲಿಕ್ಕಿರೋದು. ನೋಡಿ ಈಗ ಇಲ್ಲಿ ಇಟ್ಟು ಬಿಡ್ತೇನೆ ನೆರಳಲ್ಲಿ, ಸ್ವಲ್ಪ ಬಿಸಿಲು ಉಂಟು, ಎಂತ ಆಗುದಿಲ್ಲ ನೋಡಿ. ಈ ರೀತಿ ಇದಕ್ಕೆ ಡೈಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಆಯ್ತು. ಈಗ ಈಗ ಮಳೆ ಬರುದಿಲ್ಲ ಅಲ್ಲ ಹಾಗೆ. ನಾವು ಕಳೆದ ವರ್ಷ ಇಲ್ಲಿ ಮಣ್ಣಲ್ಲಿ ಹಾಕಿಟ್ಟು ಎಲ್ಲಿ ಜಾಗ ಉಂಟು ಅಲ್ಲಿ ಎಲ್ಲ ಅರಶಿನ ಹಾಕಿಟ್ಟದ್ದು ನೋಡಿ. ಈಗ ನಿಮಗೆ ಗಿಡ ಕಾಣುದಿಲ್ಲ, ಯಾಕೆಂದ್ರೆ ಈ ಗಿಡ ನೋಡಿ ಒಣಗಿ ಹೋಗಿದೆ. ಮತ್ತೆ ಉಂಟಲ್ಲ ಈ ಗೆಡ್ಡೆ ಜೀವ ಉಂಟು ನೋಡಿ, ನಿಮಗೆ ತೋರಿಸ್ತೇನೆ. ಮಣ್ಣಿನ ಒಳಗೆ ಗೆಡ್ಡೆ ಉಂಟು ಇದರದ್ದು. ಇದು ಕಳೆದ ವರ್ಷ ನಾವು ನೆಟ್ಟು ಬಿಟ್ಟದ್ದು, ಎಲ್ಲ ತೆಗಿಲಿಲ್ಲ ನೋಡಿ. ಇಲ್ಲಿ ಕಾಣ್ತದೆ ಕಟ್ಟ ಇದದು ನೋಡಿ. ಇದು ಕಳೆದ ವರ್ಷ ನೆಟ್ಟ ಗೆಡ್ಡೆ ನೋಡಿ, ನಾವು ಎಲ್ಲ ನಾವು ತೆಗಿಲಿಲ್ಲ, ಸ್ವಲ್ಪ ನೋಡಿ ಈ ರೀತಿ ಬರ್ತದೆ. ಇಷ್ಟು ಚಿಕ್ಕ ನೆಟ್ಟು ಬಿಟ್ಟದ್ದು, ಇಷ್ಟು ದಪ್ಪ ಆಗಿದೆ ನೋಡಿ ಕಳೆದ ವರ್ಷ ನೆಟ್ಟದ್ದು ನೋಡಿ. ಇದು ಇಲ್ಲಿ ಮಣ್ಣೊಳಗೆ ಎಲ್ಲ ಉಂಟು ಗೆಡ್ಡೆ, ಎಲ್ಲ ತೆಗಿಲಿಲ್ಲ, ನಾನು ಸ್ವಲ್ಪ ಮೊನ್ನೆ ತೆಗೆದದ್ದು. ಅರಶಿನದ ಬುಡದಲ್ಲಿ ಉಂಟು ನೀರು ನಿಲ್ಬಾರ್ದು ಮಳೆಗಾಲದಲ್ಲಿ, ಈಗ ಅಲ್ಲ. ನೀರು ನಿಂತರೆ ನಿಮಗೆ ಇದಾಯ್ತು, ಕೊಳೆತು ಹೋಗ್ತದೆ ನೋಡಿ. ಇಲ್ಲಿ ನೀರು ನಿಲ್ತಾರೆ, ಇಲ್ಲಿ ಕೆಳಗೆ ಜರಿಯಾಗಿ ಅಲ್ಲಿ ನೆಟ್ಟದ್ದು, ಎಲ್ಲ ನೀರು ಇದ್ರೆ ಕೂಡ ಕೆಳಗೆ ಹೋಗ್ತದೆ ಇಲ್ದು ನೋಡಿ. ಎಷ್ಟು ಉಂಟು ಇದರೊಳಗೆ, ಇನ್ನೂ ಸಹ ಉಂಟು, ಇಲ್ಲಿ ಎಲ್ಲ ಉಂಟು. ಇದು ಗಿಡ ಮಾತ್ರ ಬಾಡಿ ಹೋಗಿ ಕಾಣುದಿಲ್ಲ ನೋಡಿ, ಎಲ್ಲ ಕಟ್ಟಿಗೆ ಸಿಗುದು. ಎಲ್ಲಿಯಾದ್ರೂ ನೀವು ನೆಲದಲ್ಲಿ ನೆಡುದಿದ್ರೆ ನೀರು ನಿಲ್ಬಾರ್ದು ಮಳೆಗಾಲದಲ್ಲಿ, ಎಲ್ಲ ಕೊಳೆತು ಹೋಗ್ತದೆ. ಇದೆಲ್ಲ ಅರಶಿನ ನೋಡಿ. ಹಾಂ, ಇಷ್ಟೇ ಮಾಡಲಿಕ್ಕೆ, ಮತ್ತೆ ಜಾಸ್ತಿ ಎಂತ ಗೊಬ್ಬರ ಎಂತ ಹಾಕ್ಲಿಕ್ಕಿಲ್ಲ ಇದಕ್ಕೆ. ಸ್ವಲ್ಪ ನೆಟ್ಟು ಬಿಟ್ಟರೆ ನಿಮಗೆ ಅರಶಿನ ಸಿಗ್ತದೆ ಅಲ್ಲಿ ಅಲ್ಲಿ. ಇದು ಕಲ್ದು ನೋಡಿ ಎಷ್ಟು ದೊಡ್ಡ ಅರಶಿನ ಉಂಟು ನೋಡಿ ಮಣ್ಣೊಳಗೆ, ಈ ರೀತಿದ್ದು. ಇಲ್ಲೆಲ್ಲ ಅರಶಿನ ಇರುದು, ನಾನು ಇತ್ತಿದೆಲ್ಲ ಇಲ್ಲೆಲ್ಲ ಅರಶಿನ ಗಿಡನೇ ನೆಟ್ಟಿದೆ. ಈಗೆಲ್ಲ ಎಲೆ ಒಣಗಿದೆ, ನಿಮಗೆ ಕಾಣುದಿಲ್ಲ. ಇಲ್ಲೆಲ್ಲ ಅರಶಿನ ಸಿಗ್ತದೆ ನಮಗೆ, ತೆಗೆಯುವ ಅರಶಿನ ಸಿಗುದು. ಇದೇ ರೀತಿ ನಾವು ಅರಶಿನ ಕೊಟ್ಟಿದ್ದೇವಲ್ಲ, ನೀವು ಸಹ ನೆಟ್ಟು ನೋಡಿ, ತುಂಬಾ ಅರಶಿನ ಸಿಗ್ತದೆ, ರಾಶಿ ರಾಶಿ ನಿಮಗೆ ಅರಶಿನ ಸಿಗ್ತದೆ. ನಿಮಗೆ ಇನ್ನೊಂದು ಹೇಳಲಿಕ್ಕೆ ನನಗೆ ನೆನಪಿಲ್ಲ, ಇದು ಮಣ್ಣುಂಟಲ್ಲ ಗಟ್ಟಿ ಇರಬಾರ್ದು, ಅಂದ್ರೆ ಗಟ್ಟಿ ಗಟ್ಟಿ ಬುಡದಲ್ಲಿ ಇರ್ತದೆ ನೋಡಿ, ಈಗ ತೆಗೆಯುವ ಕೂಡ ಬರುದಿಲ್ಲ, ಹಾಗೆ ಇರಬಾರ್ದು, ಸಾಫ್ಟ್ ಇರಬೇಕು ಮಣ್ಣು. ಸಾಫ್ಟ್ ಇದ್ರೆ ನಿಮಗೆ ಜಾಸ್ತಿ ಅರಶಿನ ಸಿಗ್ತದೆ.